ಎಲ್ಲರಿಗೂ ನಮಸ್ಕಾರ. ನೋಡಿ, ಸ್ಟಿಚ್ ಲೈನ್ ಸ್ಯಾಂಪಲ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನನ್ನ ಹತ್ರ ಬರುವಂಥ ಕ್ಲಾಸಿನವ್ರಿಗೆ ನಾನು ಮಾಡಿಟ್ಟಿರುವಂಥ ಫೈಲ್ಸು. ಅದರಲ್ಲಿ ನಾನು ನಿಮಗೆ ಇದರಲ್ಲಿ ಒಂದು ಎರಡು ಸ್ಟಿಚ್ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಇದು ಬಿಗಿನರ್ಸ್ನರಿಗೆ ತುಂಬ ಅನುಕೂಲ ಇದೆ. ಸ್ಟ್ರೇಟ್ ಲೈನ್ ಬಾಕ್ಸಲ್ಲಿ ಈ ಥರ ಲೈನ್ ಹಾಕ್ಕೊಂಡು ಈ ಥರ ಸ್ಟ್ರೇಟ್ ಲೈನ್ಗೆ ಪಾಯಿಂಟ್ ಪಾಯಿಂಟ್ಗೆ ಟರ್ನ್ ಮಾಡ್ಕೊಳ್ಳಿ. ಈ ಥರದ್ದೆಲ್ಲ ಸ್ಟಿಚ್ಗಳು ನಿಧಾನಕ್ಕಿಲ್ಲ. ಇದು ಟ್ರಯಾಂಗಲ್ದು. ಒಂದು ಕಡೆಯಿಂದ ಸ್ಟಾರ್ಟ್ ಆದರೆ ಇನ್ನೊಂದು ಎಂಡಿಗೆ, ಒಂದು ಕಡೆಯಿಂದ ಸ್ಟಾರ್ಟಾಗಿ ಇನ್ನೊಂದು ಕಡೆ ಬಂದು ಎಂಡ್ ಆಗುವವರೆಗೂ ನೀಡ್ಲಿಂದ ಬಟ್ಟೆ ತೆಗೆಯುವಾಗಿಲ್ಲ, ಅದಲ್ಲೇ ಟರ್ನ್ ಮಾಡಿ ಮಾಡಿ ಮುಗಿಸ್ಬೇಕು. ಆ ಥರದ್ದು ಇದು ಸೇಪ್ ಕೊಡೋಕ್ಕೋಸ್ಕರ ನಮಗೆ ಅನುಕೂಲ ಆಗುತ್ತೆ. ನೋಡಿ, ಈ ಥರ ಲೈನ್ಗಳು, ಸ್ಟ್ರೇಟ್ ಲೈನು. ಇದು ರಫ್ ಸ್ಟಿಚ್. ನಿಧಾನ ಮಾಡ್ಕೊಂಡು ವಿಡಿಯೋ ನೋಡಿ. ಇದು ರೌಂಡ್ ನೋಡಿ, ಸ್ಟಾರ್ಟಿಂಗ್ ರೌಂಡ್ ನಮ್ಮದು ಸರಿಯಾಗಿ ಬಂದಿಲ್ಲ, ಟರ್ನಿಂಗಲ್ಲಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ದೊಡ್ಡದು ಬರ್ತಾ ಬರ್ತಾ ಈಸಿಯಾಗಿ ಟರ್ನ್ ಆಗುತ್ತೆ ಬಟ್ಟೆ. ಈ ಥರ ನೀವು 10 ಇಂಚ್ ಅಗಲ 10 ಇಂಚ್ ಉದ್ದ ತೊಗೊಂಡು ಸ್ಕ್ವೇರಾಗಿ ಬಟ್ಟೆ ಮಾಡ್ಕೊಂಡು ಅದರಲ್ಲಿ ಈ ಥರದ್ದು ಹೊಲಿದು ಕಾಟನ್ ಬಟ್ಟೆಯಲ್ಲಿ ಟ್ರೈ ಮಾಡಿ. ನಾನು ಈ ಥರ ಬಟ್ಟೆಯಲ್ಲಿ ಕಾಟನ್ ಬಟ್ಟೆನೇ ಲೈನ್ ಹಾಕ್ಕೊಳ್ಳಿ. ಈ ಥರ ಒಂದೊಂದು ಸ್ಕೇಲ್ ಅಳತೆಯಲ್ಲಿ ಲೈನ್ ಹಾಕ್ಕೊಳ್ಳಿ, ಗ್ಯಾಪ್ ಬಿಟ್ಟು. ಅದರಲ್ಲಿ ನೀವು ರಫ್ ಸ್ಟಿಚ್ ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಈ ಥರ ಲೈನ್ ಹಾಕ್ಕೊಂಡ್ಬಿಟ್ಟು ಬಟ್ಟೆ ನಾವು ಸ್ಟಿಚ್ ಮಾಡ್ತಿರ್ತೀವಿ. ಬಟ್ಟೆ ಹಾಕಿದ ಮೇಲೆ ಸ್ವಲ್ಪ ಒಂದೆರಡು ದಿನ ಯೂಸ್ ಮಾಡಿದ ಮೇಲೆ ಹೊಲಿಗೆ ಬಿಚ್ಕೊಳುತ್ತೆ ಅಂತ ಅಂದ್ಕೊತೀವಲ್ವ, ಆವಾಗ ಈ ಥರ ಸ್ಟಾರ್ಟಿಂಗು ಮತ್ತು ಎಂಡಿಗೆ ರಫ್ ಸ್ಟಿಚ್ ಹಾಕಿದರೆ ಹೊಲಿಗೆ ಬಿಚ್ಕೊಳಲ್ಲ. ಈ ಥರ ಸ್ವಲ್ಪ ನೀವು ಮಾರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡಿ ನೋಡಿ. ಈ ಥರ ಪವರ್ ಮಿಷಿನಲ್ಲಿ ಅಲ್ಲಿ ರಫರ್ ಇರುತ್ತೆ, ಅದನ್ನು ನೀವು ಈ ಥರ ಹಿಂದಕ್ಕೆ ಮುಂದಕ್ಕೆ ಅದನ್ನು ಬ್ರಷ್ ಮಾಡಿ ಹಿಂಗೆ. ಬಿಗ್ನರ್ಸ್ಗೆ ನಾನು ಹೇಳ್ತಾ ಇರೋದು ಇದನ್ನು, ಈ ಟಿಪ್ಸ್ ಎಲ್ಲ ಬಿಗ್ನರ್ಸ್ಗೆ. ಈ ಥರ ನೋಡಿ, ನಿಧಾನಕ್ಕಿಲೆ ಮೂವ್ ಮಾಡಬೇಕು. ಬಟ್ಟೆ ಸ್ವಲ್ಪ ಎಡಗೈ ಸಪೋರ್ಟ್ನಿಂದ ಸ್ವಲ್ಪ ಹಿಂದಕ್ಕೆ ನೋಡಿ, ಈ ಥರ ಹಿಂದೆ ಮುಂದೆ ಮಾಡಿದಾಗ ಅದು ರಫ್ 2-3 ಸಲ ಒಂದೇ ಜಾಗದಲ್ಲಿ ಬೀಳೋದ್ರಿಂದ ಅದು ಗಟ್ಟಿ ಕೂಡುತ್ತೆ. ಈ ಥರ ಹೊಲಿತಾ ಹೊಲಿತಾನೆ ಮಾಡ್ಕೋಬೇಕು ಈ ಥರ. ನಿಧಾನಕ್ಕಿಲೆ ವಿಡಿಯೋ ಪಾಸ್ ಮಾಡಲಾರ್ದೆ ನೋಡಿ, ಎಲ್ಲ ನಮಗೆ ಅನುಕೂಲ ಆಗುವಂಥ ಟಿಪ್ಸ್ಗಳೇ ಇದ್ದಾವೆ. ರಫ್ ಸ್ಟಿಚ್ಗಳು. ಬಟ್ ಎಡಗೈ ಸಪೋರ್ಟು ಇಂದ ಬಟ್ಟೆ ಹಿಂದಕ್ಕೆ ಸ್ವಲ್ಪ ಮುಂದೆ ಮಾಡಿದರೆ ಆ ನೀಡ್ಲಿಂದ ಅಲ್ಲೇ 2-3 ಸ್ಟಿಚ್ ಆಗುತ್ತೆ. ಆ ಥರ ಕಾಣಿಸುತ್ತಲ್ವ. ಇವಾಗ ನೋಡಿ, ಪಾಯಿಂಟೆಡಲ್ಲಿ ಪಾಯಿಂಟ್ ಬಂದಿರುತ್ತೆ. ಆ ಟೈಮಲ್ಲಿ ನಾವು ನೀಡಲ್ನ ಯಾವ ಥರ ಮೂವ್ ಮಾಡ್ಕೋಬೇಕು ಬಟ್ಟೆನ. ಪಾಯಿಂಟಲ್ಲೇ ಸ್ಟಿಚ್ ಬಟ್ಟೆ ನೀಟಾಗಿ ಟರ್ನ್ ಆಗಬೇಕು ಅಂದರೆ ಈ ಥರ ಮೆಥಡಲ್ಲಿ ನೀವು ಸ್ಟಿಚ್ ಮಾಡಿ. ಈ ಥರ ನೀವು ದೊಡ್ಡದಾಗಿ ಹಾಕ್ಕೊಳ್ಳಿ, ನಾನು ಚಿಕ್ಕದಾಗಿ ಎರಡೆರಡು ಲೈನಲ್ಲಿ ಮಾತ್ರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಟ್ರೈ ಮಾಡಿ ನೀವು ಒಮ್ಮೆ. ಗುರ್ತಿಲ್ಲ ಅಂದವರು ಸ್ವಲ್ಪ ಕಷ್ಟಪಟ್ಟು ಕಲೀರಿ, ಅಂದರೆ ನಿಮಗೆ ಸ್ಟಿಚಿಂಗ್ ಲೈನಲ್ಲಿ ಇಂಪ್ರೂವ್ ಆಗ್ತೀರಾ. ನೋಡಿ, ಸ್ಟಾರ್ಟಿಂಗು ನಾನು ರಫ್ ಹಾಕ್ಕೊತಾ ಇದ್ದೀನಿ. ಈ ರಫ್ ಅನ್ನೋದು ಬೇಕೇ ಬೇಕು. ನೋಡಿ, ಈಗ ಪಾಯಿಂಟ್ ಇದೆಯಲ್ಲ, ಅಲ್ಲಿ ನೀಡ್ಲು ಡೌನ್ ಮಾಡ್ಕೋಬೇಕು. ಹಿಂಗೆ ಬಟ್ಟೆ ಮಾತ್ರ ಟರ್ನ್ ಮಾಡ್ಕೋಬೇಕು ನೋಡಿ, ಆ ಥರ. ನಿಧಾನಕ್ಕಲ್ಲೇ ಮಾಡಿ. ಪಾಯಿಂಟ್ ನಾವು ಲೈನ್ ಹಾಕಿರ್ತೀವಲ್ಲ, ಆ ಲೈನ್ ಮೇಲೆ ಸ್ಟಿಚ್ ಬರುವಂಗೆ ಅಭ್ಯಾಸ ಮಾಡ್ಕೊಳ್ಳಿ. ಯಾವ ಶೇಪಲ್ಲಿ ಲೈನ್ ಹಾಕಿದ್ರೂ ಪರವಾಗಿಲ್ಲ, ಆ ಲೈನ್ ಮೇಲೇ ಬರಬೇಕು ಸ್ಟಿಚ್ಚು.
ಈ ಕಂಟಿನ್ಯೂ ಆಗಿ ಹೊಲಿತಾ ಇರಬೇಕು. ನಿಮ್ಮ ಪಾಯಿಂಟ್ಗಳು ಆ ಪಾಯಿಂಟಲ್ಲೇ ಇಟ್ಟು ಆ ಸ್ಟಿಚ್ ಬರುವ ಹಾಗೆ ಮಾಡಿದರೆ ನಾವು ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು. ನೆಕ್ ಡಿಸೈನ್ ಮಾಡ್ತಾ ಇರ್ತೀವಿ, ಈ ಮುಂದ್ಗಡೆ ಫ್ರಂಟ್ ಸೈಡಲ್ಲಿ ಪಾಯಿಂಟ್ ಕೊಡ್ತಿರ್ತೀವಿ. ಅವು ನೀವು ಬ್ಲೌಸ್ಗಳು ಸ್ಟಾರ್ಟಿಂಗ್ ಕಲಿಯುವಾಗ ಸ್ವಲ್ಪ ಪಾಯಿಂಟ್ ಬರಲ್ಲ, ಓಪನ್ ಆಗಿಬಿಡುತ್ತೆ, ಸ್ಟಿಚ್ಗಳೆಲ್ಲ ಓಪನ್ ಆಗ್ತವೆ ಅಂದಾಗ ಈಗ ಇದನ್ನು ನೀವು ಇನ್ನೂ ಕಲಿತಾ ಇದ್ದೀರಾ. ಆನ್ಲೈನಲ್ಲಿ ಕ್ಲಾಸ್ ಮಾಡ್ತಾ ಇರ್ತಾರೆ ಇವಾಗ. ಆಫ್ಲೈನಲ್ಲಾದರೆ ಒಂದು ಸ್ವಲ್ಪ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಹೇಳ್ಕೊಡ್ತಾ ಇರ್ತೀವಿ. ಒಂದು ಮಿಸ್ ಆದರೆ ಇನ್ನೊಂದು ನಿಮಗೆ ಕೇಳ್ತೀರಾ, ನಾವು ನೆನಪಿಸಿ ಹೇಳ್ಕೊತೀವಿ, ಹೇಳ್ತಿರ್ತೀವಿ ಅದಕ್ಕೆ ಏನು ಸಂಬಂಧ ಪಡುತ್ತೋ ಅದು. ಬಟ್ ಆನ್ಲೈನಲ್ಲಿ ಕಲಿಯುವಂಥವ್ರು ಈಗ ಯೂಟ್ಯೂಬ್ ನೋಡಿ, ಈ ಥರ ವಿಡಿಯೋಗಳು ನೋಡಿ ಕಲಿಯುವಂಥವ್ರಿಗೆ ಇದು ಅನುಕೂಲ ಆಗಲಿ ಅಂತ ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರದ್ದು ಈ ಕಟ್ಟಿಂಗ್ ಎಲ್ಲ ಕಲ್ತ್ಬಿಡ್ತೀರ, ಮಾರ್ಕಿಂಗ್ ಹೇಳ್ತಿರ್ತೀವಿ, ಮಾರ್ಕ್ ಡೈಗ್ರಾಮ್ ಇರುತ್ತೆ, ಮೆಜರ್ಮೆಂಟ್ ಇರುತ್ತೆ, ಕಲಿತೀವಿ ಬೇಗನೆ. ಬಟ್ ಈ ಥರದ್ದು ಎಲ್ಲ ಸ್ವಲ್ಪ ನಿಧಾನಕ್ಕಿಲ್ಲೇ ಗಮನ ಇಟ್ಟು ನೋಡಿ ಕಲೀರಿ, ಇದು ನಿಮಗೆ ಯೂಸ್ ಆಗುತ್ತೆ. ಡೈಗ್ರಾಮ್ ಹಾಕೋದಕ್ಕಿಂತ ಸ್ಟಿಚ್ಚಿಂಗ್ ತುಂಬ ಇಂಪಾರ್ಟೆಂಟು. ನೋಡಿ ಈ ಥರ ನೋಡಿ ರಫ್ ಹಾಕ್ಕೋಬೇಕು. ನೀಡ್ಲ್ ಅದೇ ಪ್ಲೇಸಲ್ಲೇ ಇರುತ್ತೆ, ಬಟ್ಟೆ ಮಾತ್ರ ಟರ್ನ್ ಮಾಡ್ತಾ ಇರ್ತೀವಿ ಯಾವ ಶೇಪಿಗೆ ಬೇಕು ಆ ಶೇಪಿಗೆ. ಹಾಂ, ಈ ಥರ ರಫ್ ಹೊಡ್ಕೋಬೇಕು, ಓಕೆನಾ? ವಿಡಿಯೋ ಓಡಿಸಿ ಓಡಿಸಿ ನೋಡಬೇಡಿ, ನಿಧಾನಕ್ಕಿಲ್ಲೇ ನೋಡಿ. ಟೈಮು ನಾನು ಆಲ್ಮೋಸ್ಟ್ ಅಲ್ಲಿ ಯಾವುದೇ ವಿಡಿಯೋ ಮಾಡಿದರೂ ಲೆಂತಿಯಾಗಿರಲ್ಲ, ಶಾರ್ಟಲ್ಲೇ ಇರುತ್ತೆ. ನೋಡಿ ನೋಡಿ ರೌಂಡಾಗಿ ಆ ಥರ ರೌಂಡಾಗಿ ಒಂದು ದೊಡ್ಡ ಬಟ್ಟೆಯಲ್ಲೇ ಮಾಡ್ಕೊಳ್ಳಿ, ಮೀಡಿಯಮ್ ಸೈಜ್ ಬಟ್ಟೆಯಲ್ಲೇ ಮಾಡ್ಕೊಳ್ಳಿ. ಈಗ ನೋಡಿ, ನಾವು ರೌಂಡ್ ಹಾಕ್ತಾಯಿದ್ದೀವಲ್ವ, ಆ ರೌಂಡಲ್ಲಿ ಸರಿ ಬಂದಿಲ್ಲ ಅಂದರೆ ಈಗ ನಾನು ಸ್ಟಿಚ್ ಮಾಡುವಾಗ ನೀವು ಅಬ್ಸರ್ವ್ ಮಾಡಿ, ತಾನೇ ಆಟೋಮೆಟಿಕ್ ಬಟ್ಟೆ ಟರ್ನ್ ಆಗುತ್ತೆ ರೌಂಡಲ್ಲಿ. ಇದು ನೆಕ್ಕಿಗೆ ಮತ್ತು ಸ್ಲೀವ್ಗೆ ಅಟ್ಯಾಚ್ ಮಾಡಲ್ಲಿ ರೌಂಡಾಗಿ ಕರ್ವ್ ಬಂದಲ್ಲೇ ಇದು ಸ್ಟಿಚ್ ತುಂಬ ಯೂಸ್ ಆಗುತ್ತೆ. ನೀವು ತುಂಬ ಇಂಪಾರ್ಟೆಂಟ್ ಕಲಿಬೇಕು. ಗೊತ್ತಿಲ್ಲ ಅಂದರೆ, ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ಮಾತ್ರ ಇಂಟ್ರೆಸ್ಟ್ ಕೊಟ್ಟು ನೋಡಿ. ನೋಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ನಿಮಗೂ ಇನ್ನೂ ಏನಾದ್ರೂ ಟಿಪ್ಸ್ ಬೇಕಾದರೆ, ಇಷ್ಟೇ ಟೈಲರಿಂಗಲ್ಲಿ ಏನಾದರೂ ಬೇಕಾಗಿದ್ದರೆ, ತಿಳ್ಕೊಬೇಕು ಅಂದಿದ್ದರೆ ಕಮೆಂಟ್ ಮಾಡಿ. ನನಗೆ ತಿಳಿದಿದ್ದರೆ ನಾನು ನಿಮಗೆ ಹೇಳ್ಕೊಡ್ತೀನಿ.
ನೋಡಿ, ಈ ಥರ ನಾವು ಕೈ ನೀಡ್ಲ್ ಎತ್ತಬಾರ್ದು, ಬಟ್ಟೆ ಸರ್ಸಾಡಬಾರ್ದು, ನಾವು ಕೈಲೇ ಸಪೋರ್ಟ್ ಮಾಡ್ಕೊಂಡು ಹಿಂಗೆ ಟರ್ನ್ ಮಾಡ್ಕೋಬೇಕು. ಈಗ ಇದನ್ನು ನೀವು ಅಭ್ಯಾಸ ಮಾಡಿದ್ರಿ ಅಂದರೆ ಯಾವ ಥರ ಬ್ಲೌಸ್ ಹೊಲಿಬೇಕಂದ್ರೂ ನಿಮಗೆ ಭಯ ಇರಲ್ಲ, ಸೇಪೆಲ್ಲಿ ಹೋಗ್ಬಿಡುತ್ತೆ ಏನಾಯ್ತು, ಸ್ಟಿಚ್ ಯಾವ ಕಡೆ ಹೋಗುತ್ತೇನೋ ಅಂತ. ಬಟ್ ಇದನ್ನ ಅಭ್ಯಾಸ ಮಾಡಿ, ಈ ಥರದ ಅಭ್ಯಾಸ ಮಾಡಿ ನೋಡಿ, ನೀವು ಖಂಡಿತ ನನಗೆ ನೀವೇ ಕಲ್ತಾದ್ಮೇಲೆ ನೀವೇ ನನಗೆ ಮೆಸೇಜ್ ಮಾಡ್ತೀರಾ. ನಿಧಾನಕ್ಕೆಲ್ಲ ಮಾಡಿ. ಇವಾಗ ನೋಡಿ, ನಾವು ಹಿಂಗೆ ಟರ್ನ್ ಮಾಡೋದು ಕಲ್ತಾದ್ಮೇಲೆ ನಾವು ಮಿಸ್ ಮಾಡಿದರೂ ಅದು ನೀಡ್ಲಲ್ಲಿ ಹಿಂಗೆ ಟರ್ನ್ ಮಾಡುವಾಗ ಆ ಪ್ಲೇಸಲ್ಲಿ ತಾನೇ ಆಟೋಮೆಟಿಕ್ ರೌಂಡ್ ಶೇಪಲ್ಲೇ ಬರುತ್ತೆ. ನೋಡಿ, ಇವಾಗ ನಂದು ಇದು ಮಿಷಿನಲ್ಲಿ ಇವಾಗ ಹಾಗೆ ಆಗುತ್ತೆ. ನಾನು ಲೈನ್ ಕ್ರಾಸಲ್ಲಿದ್ರೂ ತಂದು ರೌಂಡಾಗಿಯೇ ಬರೋದು, ಅದೇ ಶೇಪ್ಗೆ ಬಟ್ಟೆ ಟರ್ನ್ ಆಗುತ್ತೆ. ನೋಡಿ, ರೌಂಡ್ ಕರ್ರು ಬಂದಲ್ಲೇ ತಾನೇ ಆಟೋಮೆಟಿಕ್ ಟರ್ನ್ ಆಗುತ್ತೆ. ನಂದು ಇದು ಬಟ್ಟೆ ಚಿಕ್ಕದು ಇದೆ ಆ ಪ್ಲೇಸು, ನನಗೂ ಟರ್ನಿಂಗಲ್ಲಿ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದರೂ ಅದು ನೋಡಿ ತಾನೇ ಆಟೋಮೆಟಿಕ್ಕು ಟರ್ನ್ ಚೇಂಜ್ ಆಗುತ್ತೆ. ಇವಾಗ ಬಟ್ಟೆ ಸುಕ್ಕಲು ಕಟ್ಟಬಾರ್ದು. ಒಂದೆರಡು ಮೂರು ಟೈಮ್ ಟ್ರೈ ಮಾಡಿ, ಅನುಕೂಲ ಬಂದೇ ಬರುತ್ತೆ. ನಿಮ್ಮ ಟೈಮ್ನ ನಮ್ಮ ವಿಡಿಯೋಗೋಸ್ಕರ ಮೀಸಲಿಟ್ಟು ನೋಡಿದ್ದಕ್ಕೆ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ thank you ಎಲ್ಲರಿಗೂ ಧನ್ಯವಾದಗಳು. ನೋಡಿ, ನೀವು ಒಮ್ಮೆ ಮರಿಲಾರ್ದೇ ಒಮ್ಮೆ ಟ್ರೈ ಮಾಡಿ. ಆಮೇಲೆ ಈ ಥರ ಆಟೋಮೆಟಿಕ್ ಬಟ್ಟೆ ತೆಗೆದ ತಕ್ಷಣ ಕಟ್ ಮಾಡಬಾರ್ದು ಥ್ರೆಡ್ನ, ಒಂದು ಸ್ವಲ್ಪ ಮೂವ್ ಮಾಡ್ಕೊಂಡು ಸ್ವಲ್ಪ ದಾರ ಎರಡು ಜೊತೆಗೆ ಸೇರಿದ ಮೇಲೆ ಥ್ರೆಡ್ ಕಟ್ ಮಾಡ್ಕೊ, ಇಲ್ಲಾಂದರೆ ನೀಡ್ಲಲ್ಲಿ ಥ್ರೆಡ್ಡು ಹೋಗ್ಬಿಡುತ್ತೆ, ತಿರ್ಗಾ ಏರ್ಸೋದು ಸ್ಟಿಚ್ ಮಾಡೋದು ಅಂದರೆ ಕಷ್ಟ ಆಗುತ್ತೆ. ನೋಡಿ, ನಂದು ಮಿಸ್ಟೇಕ್ ಆಗಿದೆ ನೋಡಿ, ಕೈ ಟರ್ನ್ ಆಗಲಾರ್ದಕ್ಕಲ್ಲಿ. ಆದರೆ ನೀವು ಅಭ್ಯಾಸ ಮಾಡ್ಕೊಂಡು, ನಂಗೆ ಚಿಕ್ಕ ಬಟ್ಟೆ ಇರೋದ್ರಿಂದ ನನಗೆ ಅನ್ಕಂಫರ್ಟಬಲ್ ಆಯಿತು. Thank you.